ಚೆನ್ನಾಗಿದೆ ಸರ್, 100 ಡೇಸ್ ಪಕ್ಕ ಹೊಡ್ತು ಸರ್. ಕನ್ನಡ ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ ಬಿಡಿ ಸರ್.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಚೆನ್ನಾಗಿದೆ.
ಬ್ರೋ, ಹೇಗಿತ್ತು ಸಿನಿಮಾ?
ಸರ್, ಸೂಪರ್ ಆಗಿದೆ, ಚೆನ್ನಾಗಿದೆ.
ಸರ್, ಹೇಗೆ ಅನಿಸ್ತು? ಸರ್, ಹೇಗಿತ್ತು?
ಚೆನ್ನಾಗಿದೆ ಪಿಕ್ಚರ್.
ಬ್ರೋ, ಹೇಗಿತ್ತು?
ಎಲ್ಲ ಚೆನ್ನಾಗಿತ್ತು ಬಿಡಿ.
ಏನು ಇಷ್ಟ ಆಯ್ತು?
ಕಾಮಿಡಿ ಅದೇ, ಕುಡಿಯೋದು ಅದೇ, ಮನೆದು ಗಲಾಟೆ, ಕಾಮಿಡಿ ಸೂಪರ್ ಐತೆ. ಅದು ಕೋಲಿ ನಮ್ಮದು.
ಬ್ರೋ, ಹೇಗಿತ್ತು?
ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು?
ಕತೆ ಒಳ್ಳೆ ಬನ್ನಿ.
ಚೆನ್ನಾಗಿದೆ ಬಿಡು.
ಸರ್, ಹೇಗಿತ್ತು? ಏನು ಇಷ್ಟ ಆಯ್ತು? ಅಣ್ಣ, ಹೆಂಗಿತ್ತು ಅಣ್ಣ? ಅಣ್ಣ, ಹೇಗಿತ್ತು? ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫಿಲಮ್ ಇದು ಸ್ಟೋರಿ ಸಾಂಗು ಚೆನ್ನಾಗಿದೆ.
ಸಾಂಗ್?
ಹಾಂ, ಚೆನ್ನಾಗಿದೆ.
ಅಣ್ಣ, ಹೆಂಗಿತ್ತು ಅಣ್ಣ? ಏನು ಇಷ್ಟ ಆಯ್ತು ಅಣ್ಣ? ಹೆಂಗಿತ್ತು ಅಣ್ಣ?
ಸೂಪರ್ ಐತೆ.
ಅಣ್ಣ, ಹೇಗಿತ್ತು ಸಿನಿಮಾ?
ಸೂಪರ್ ಐತೆ ಸರ್. ಶರಣ ಸ್ಟೋರಿ ಮಾತ್ರ ಸೂಪರ್ ಇದೆ ಸರ್. ಅವ್ರು ಇಷ್ಟಪಡ್ತೀವಿ ಸರ್. ನಾವು ಇನ್ನೊಂದ್ಸಲ ನಾವು ಬರ್ತೀವಿ ಸರ್.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ ನಿಮಗೆ?
ಸರ್, ಅವರು ಒಂದು ಟೂ ಲೊಕೇಶನ್, ಒಂದು ಅದು ಲವ್ ಸ್ಟೋರಿ ಬಗ್ಗೆ ನಮ್ಗೆ ಇಷ್ಟ ಆಯ್ತು.
ಹೇಗಿತ್ತು ಬ್ರೋ, ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ ಸರ್, ನೋಡ್ಬೋದು, ಸೂಪರ್. ಬೇಜಾರೇನಿಲ್ಲ, ಸೆಂಟಿಮೆಂಟು ಎಲ್ಲ ಎಲ್ಲ ಸೂಪರ್ ಆಗಿದೆ. ಚರಣ್ ಅವರು ಹೀರೋ ಮಾಡಬೇಕಾಗಿರೋ ಸ್ವಲ್ಪ ಕಾಮಿಡಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೀರೋ ಅವರ ಮೇನ್ ಅವ್ರು ಅಂದ್ಕೊಂಡು ಬಂದ್ರಿ, ಆಮೇಲೆ ಇವರ ಹೀರೋ ಆಗಿದ್ದಾರೆ. ಅದು ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಪಿಕ್ಚರ್ ನೋಡ್ಬೋದು. 50, 60, 70 ದಿವಸ ಓಡುತ್ತೆ. ಪಿಕ್ಚರ್ ಸೂಪರ್ ಆಗಿದೆ.
ಸಾಂಗ್ಸ್ ಎಲ್ಲ ಹೇಗಿತ್ತು?
ಸಾಂಗ್ಸು, ಫೈಟ್ ಎಲ್ಲ ಚೆನ್ನಾಗಿದೆ, ತೊಂದರೆ ಏನಿಲ್ಲ, ಪಿಕ್ಚರ್ ಓಡುತ್ತೆ ಸರ್.
ಹೆಂಗಿತ್ತು ಅಣ್ಣ?
ಚೆನ್ನಾಗಿದೆ.
ಅಣ್ಣ, ಹೆಂಗಿತ್ತು?
Sir, super sir.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ನನಗೆ ಅದು ಮಗಿಂದು ಲವ್ ಸ್ಟೋರಿ ಭಾಳ ಇಷ್ಟ ಆಯಿತು ಸರ್. ಮನೆದು ಒಂದು ಸ್ವಲ್ಪ ಟೆನ್ಷನ್ನು, ಫ್ಯಾಮಿಲಿದು, ಅದು ನನಗೆ ಭಾಳ ಇಷ್ಟ ಆಯಿತು ಸರ್. ಮನೇಲಿ ಖುಷಿ ಇದ್ದಂಗೆ ಒಂದು ಅಮ್ಮನಿಗೋಸ್ಕರ ಇದು ಮಾಡ್ತಿದ್ದಾರಲ್ಲ, ಅದು ನನಗೆ ಓಕೆ ಸರ್.
ಸಾಂಗ್ ಎಲ್ಲ ಹೇಗಿತ್ತು?
ಸಾಂಗು ಚೆನ್ನಾಗಿದೆ ಸರ್, ಸೂಪರ್ ಸರ್.
ಮೇಡಮ್, ಹೆಂಗಿತ್ತು ಸಿನಿಮಾ?
ಸರ್, ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು ಸರ್.
ಏನೆಲ್ಲ ಇಷ್ಟ ಆಯ್ತು ನಿಮಗೆ?
ಶರಣ್ ಕಾಮಿಡಿ ಚೆನ್ನಾಗಿತ್ತು, ಒಳ್ಳೆ ಮೆಸೇಜ್ ಇದೆ, ನೋಡ್ಬೋದು ಸರ್.
ಸಾಂಗ್ಸ್ ಎಲ್ಲ ಹೇಗಿದೆ?
ಹಾಂ, ಸಾಂಗ್ಸ್ ಚೆನ್ನಾಗಿದೆ. ಹಾಂ, ಚೈತ್ರ ಅವ್ರದ್ದು ಮತ್ತು ಇವ್ರದ್ದು ಅನುರಾಧ ಭಟ್ ಆಡಿರೋದು ಎರಡು ಚೆನ್ನಾಗಿದೆ ಸರ್. Thank you.
Bro, ಹೇಗಿತ್ತು?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ನಿಮಗೆ?
ಎಲ್ಲ ಫುಲ್ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಹೇಗಿದೆ ಸಿನಿಮಾ?
ಹ್ಞೂ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಶರಣ್ ಕಾಮಿಡಿ ಚೆನ್ನಾಗಿದೆ. ಮತ್ತು ಹೀರೋ ಇದ್ದಾನಲ್ಲ, ಅವ್ರದ್ದು ಆ್ಯಕ್ಟಿಂಗ್ ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ ಹೇಗಿದೆ?
ಹಾಂ, ಸಾಂಗ್ಸ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ, ಚೆನ್ನಾಗಿದೆ.
ಇವತ್ತು ರಿಲೀಸ್ ಆಗಿದೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಳ್ಳೊಳ್ಳೆ ದೊಡ್ಡ ದೊಡ್ಡ ಆ್ಯಕ್ಟರ್ಸು ಎಲ್ಲರೂ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ನಾನು ಕಾಶಿ ಅನ್ನೋ ಪಾತ್ರವನ್ನು ಮಾಡಿದ್ದೀನಿ. ಒಳ್ಳೆ ಫೈಟಿಂಗ್ ಇದೆ ಮತ್ತು ಒಳ್ಳೆ ಸಾಂಗ್ಸು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನೀವೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much. Thank you.